ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಸೆಪ್ಟೆಂಬರ್ ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರತಕ್ಕಂತಹ ಮಿಥುನ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೇದಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ವಿಶೇಷ ದಿನಗಳಿವೆ. ಅದರಲ್ಲಿ ಅನಂತ ಚತುರ್ದಶಿ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಪಿತೃಪಕ್ಷ ಆಗಿರ್ಬೋದು, ಅದೇ ರೀತಿ ನವರಾತ್ರಿ, ದುರ್ಗೆಯ ಆರಾಧನೆ ಮಾಡುವಂತಹ ಒಂದು ತಿಂಗಳು ಇದೇ ತಿಂಗಳಾಗಿರುತ್ತೆ. ಹೀಗಾಗಿ ತುಂಬ ವಿಶೇಷ ಇದೆ. ದಾನ ಧರ್ಮ ಭಕ್ತಿಪೂರ್ವಕವಾಗಿರುತ್ತೆ. ದುರ್ಗಾದೇವಿಯ ಅವತಾರವನ್ನು ನೋಡುವಂಥ, ಕಣ್ತುಂಬಿಕೊಳ್ಳುವಂಥ ಅವಕಾಶ ಇರುತ್ತೆ. ಬ್ರಹ್ಮೋತ್ಸವ ಬೇರೆ ನಡೀತಾ ಇರುತ್ತೆ. ತಿರುಪತಿಯ ಬ್ರಹ್ಮೋತ್ಸವ, ಸುತ್ತಮುತ್ತ ಇರತಕ್ಕಂಥ ದೇವಾನ ದೇವತೆಗಳ ಒಂದಿಷ್ಟು ಅಲಂಕಾರಗಳು ತುಂಬ ಚೆನ್ನಾಗಿ ಈ ತಿಂಗಳಲ್ಲೂ ಕೂಡ ಬರುತ್ತೆ. ಸೊ ಅದೇ ರೀತಿಯಾಗಿ ಕೆಲವು ಗ್ರಹಗಳು ಸೂರ್ಯ ಮತ್ತು ಶುಕ್ರ, ಈ ಕೆಲವೊಂದಿಷ್ಟು ಅನುಕೂಲತೆಗಳು ಹಾಗೂ ಗ್ರಹಗಳ ಹಿಮ್ಮುಖ ಚಲನೆ, ನೇರ ಚಲನೆ ಇವೆಲ್ಲವನ್ನು ಒಳಗೊಂಡಂತೆ ಈ ತಿಂಗಳು ಮಿಥುನ ರಾಶಿಯವರಿಗೆ ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಒಂದು ಮಿಥುನ ರಾಶಿಯವರಿಗೆ ಈ ತಿಂಗಳಲ್ಲಿ ಅಂದರೆ ಜಾಬ್ ರಿಲೇಟೆಡ್ ವೃತ್ತಿ ಬದುಕು ಇದು ತುಂಬ ಚೆನ್ನಾಗಿರುತ್ತೆ. ತುಂಬ ದಿನಗಳ ನಂತರ ನಿಮಗೆ ನಾನು ಹೋದುದು ಆಗಸ್ಟ್ ತಿಂಗಳಲ್ಲೂ ಹೇಳಿದ್ದೀನಿ, 19ರ ನಂತರ ನಿಮಗೆ ಒಂದಿಷ್ಟು ಅವಕಾಶಗಳು ಸಿಗುವಂಥದ್ದಾಗತ್ತೆ ಅಂತ. ಅದೇ ರೀತಿಯಾಗಿ ಈ ಸೆಪ್ಟೆಂಬರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಒಂದು 1ನೇ ತಾರೀಕಿನಿಂದ 10ನೇ ತಾರೀಕು ಕೆಲವೊಂದು ಬದಲಾವಣೆ ಮಾಡ್ಕೊಳ್ತೀರಾ. ಅಂದರೆ ಈಗ ಆಫೀಸು ಬದಲಾವಣೆ ಅನ್ನೋದಕ್ಕಿಂತ ವೃತ್ತಿ ಬದಲಾವಣೆ ಆಗುತ್ತೆ. ಏನೋ ಒಂದು ಬೇಡದೇ ಇರೋ ಒಂದು ಜಾಗದಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತೀರ, ಇದಕ್ಕಿದ್ದಂಗೆ ಒಂದು ಆಫರ್ ಬಂದು ಅದಕ್ಕೆ ರಿಸೈನ್ ಮಾಡಿ ಇದಕ್ಕೆ ಜಾಯಿನ್ ಆಗುವಂಥದ್ದಾಗುತ್ತೆ. ಯಾಕೆಂದರೆ 8ನೇ ತಾರೀಕು ಪಿತೃಪಕ್ಷ ಪ್ರಾರಂಭ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಹೊಸದಾಗಿ ಕಂಪನಿಯನ್ನು ನೀವು ಜಾಯಿನ್ ಮಾಡ್ತೀರಾ ವೃತ್ತಿ ಬದುಕಿನಲ್ಲಿ. ಅಂದರೆ ಸಂಘ ಸಂಸ್ಥೆ ಆಗಿರ್ಬೋದು, ಕಂಪ್ನಿ ಆಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ಒಂದು ಒಳ್ಳೆಯ ಆಯ್ಕೆಯನ್ನು ಈ ಒಂದು ಮೊದಲನೇ ವಾರ ಅಂದರೆ 1ರಿಂದ 10ನೇ ತಾರೀಕು, 8ನೇ ತಾರೀಕು ಅಮಾವಾಸ್ಯೆ ಇದೆ, ಇದು ಹುಣ್ಣಿಮೆ ಇದೆ, ಸಾರಿ 8ನೇ ತಾರೀಕು ಹುಣ್ಣಿಮೆ ಇದೆ. ಆ ಒಂದರ ಒಳಗಾಗಿ ನೀವು ಹುಣ್ಣಿಮೆ ಒಂದು ಒಳಗಾಗಿ 8 7 7 1 8 ಪಿತೃಪಕ್ಷ ಪ್ರಾರಂಭ. ಸೊ 7ನೇ ತಾರೀಕು ನಿಮಗೆ ಅನಂತ ಚತುರ್ದಶಿ ಇದೆ. ಸೊ ಆ ದಿನ ಹುಣ್ಣಿಮೆ ಇದೆ. ಅದರ ಒಳಗಾಗಿ ನೀವು ನಿಮ್ಮ ಒಂದು ವೃತ್ತಿ ಬದುಕಿನ ಬದಲಾವಣೆಯನ್ನು ಮಾಡಿಕೊಳ್ಳುವಂಥದ್ದಾಗುತ್ತೆ. ಏಕೆಂದರೆ ಈ ಒಂದು ಆಗಸ್ಟ್ ತಿಂಗಳ ಕೊನೆಯ ವಾರದಲ್ಲಿ ಅಪ್ಲೈ ಮಾಡಿರ್ತೀರ, ಇಂಟರ್ವ್ಯೂ ಪ್ರೊಸೆಸ್ ಆಗಿರುತ್ತೆ, ಇಂಟರ್ವ್ಯೂನಲ್ಲಿ ಅಟೆಂಡ್ ಆಗಿರ್ತೀರ, ಬಟ್ ಪೆಂಡಿಂಗ್ ಇಟ್ಟಿರ್ತಾರೆ ಅವರು, ಇನ್ನೂ ಯಾವುದೇ ಕ್ಲಾರಿಟಿ ಕೊಟ್ಟಿರಲ್ಲ. ಸೊ ಸೆಪ್ಟೆಂಬರ್ ಫಸ್ಟ್ ವೀಕ್ನಲ್ಲಿ ಅದಕ್ಕೆ ಕ್ಲಾರಿಟಿ ಸಿಗುವಂಥದ್ದಾಗುತ್ತೆ. ನಿಮ್ಮ ಒಂದು ಕನಸಿನ ಕೆಲಸ ಅಥವಾ ಜಾಬು ಸಿಗುವಂಥದ್ದಾಗುತ್ತೆ ಸೆಪ್ಟೆಂಬರ್ ಫಸ್ಟ್ ವೀಕ್. ಅಂದರೆ 1ರಿಂದ 8ನೇ ತಾರೀಕು ಒಳಗಾಗಿ ಖಂಡಿತವಾಗಿ ಸಿಗುತ್ತೆ. 8 ಇಲ್ಲದೆ ಇದ್ದರೂ 10ನೇ ತಾರೀಕು ಒಳಗಾಗಿ ಆದರೂ ಸಿಗುತ್ತೆ. ಪಿತೃಪಕ್ಷ ಪ್ರಾರಂಭ ಆದ್ರೂ ಶುಭ ಸೂಚನೆ ಮಾತ್ರ ನಿಮಗೆ ಖಂಡಿತವಾಗಿಯೂ ಸಿಗುವಂಥದ್ದಾಗುತ್ತೆ. ಯಾರು ಜಾಬನ್ನು ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರಿಗೆ. ಇನ್ನು ಯಾರು ಅನ್ಎಂಪ್ಲಾಯ್ ಆಗಿದ್ದೀರೋ, ಉದ್ಯೋಗ ಹುಡುಕ್ತಾ ಇದ್ದೀರೋ, ಅಥವಾ ಈಗ ರಿಸೈನ್ ಮಾಡಿ ಮತ್ತೆ ನಾನು ಬೇರೆ ಕಡೆ ಪ್ರಯತ್ನ ಮಾಡುವಂಥವ್ರಾಗಿರ್ಬೋದು, ಅವರಿಗೆ ನಾವು ಹೇಳೋದಿಷ್ಟೇ, ಈ ಒಂದು ಹುಣ್ಣಿಮೆ ದಿನ ಅಂದರೆ ಅನಂತ ಚತುರ್ದಶಿಯ ಬರ್ತಕ್ಕಂಥ ಹುಣ್ಣಿಮೆಯ ದಿನ ಯಾವುದಾದ್ರೂ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಆ ದಿನ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಅಥವಾ ಈ ಅನಂತ ಚತುರ್ದಶಿಯ ಒಂದಿಷ್ಟು ಸಾಮೂಹಿಕ ಪೂಜೆ ಇರುತ್ತೆ, ಒಂದು 250 500 ಏನೋ ಇರ್ಬೋದು. ಸೊ ಅದನ್ನು ನೀವು ಪೂಜೆ ಮಾಡಿಸಿ. ಸೊ ಇದರಿಂದ ಏನಾಗುತ್ತಂದರೆ ನಿಮಗೆ ಒಂದಿಷ್ಟು ದೃಢತೆ ಸಿಗುವಂಥದ್ದಾಗುತ್ತೆ, ಸ್ಥಿರತೆ ಸಿಗುವಂಥದ್ದಾಗುತ್ತೆ ವೃತ್ತಿಯಲ್ಲಿ, ಅಥವಾ ನಿಮಗೆ ಬದುಕಿಗೆ ಒಂದು ದಾರಿ ತೋರಿಸಿದಂತಾಗುತ್ತೆ ಆ ಅನಂತ ಪದ್ಮನಾಭ ದೇವರು ಅಂತಲೇ ಹೇಳ್ಬೋದು. ಇನ್ನು ಆ ಅನಂತ ವ್ರತ ಮಾಡಿಸೋದ್ರಿಂದ ಅವರು ಒಂದು ದಾರವನ್ನು ಕೊಡ್ತಾರೆ. ಆ ದಾರವನ್ನು ಸದಾ ನಿಮ್ಮ ಜೇಬಿನಲ್ಲಾಗಿರ್ಬೋದು, ಕೈಯಲ್ಲಾಗಿರ್ಬೋದು, ಕೊರಳಲ್ಲಾಗಿರ್ಬೋದು ಹಾಕಿಕೊಳ್ಳಿ. ಇದರಿಂದ ಧೈರ್ಯ ಜಾಸ್ತಿ ಆಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ನಕಾರಾತ್ಮಕ ಅಂಶಗಳು ಕಡಿಮೆ ಆಗುತ್ತೆ, ಮತ್ತು ನಿಮಗೆ ಬರುವಂತಹ ದಿನಗಳಿಗೆ ಒಂದಿಷ್ಟು ಶುಭ ರೀತಿಯಲ್ಲಿ ಅನುಕೂಲತೆಯನ್ನು ಒದಗಿಸಿಕೊಡುತ್ತೆ ಅಂತಲೇ ಹೇಳಬಹುದು. ಈ ಅನಂತ ಚತುರ್ದಶಿಯ ವ್ರತ ಮಾಡೋದರಿಂದ ಅನೇಕ ಫಲಗಳು ಸಿಗುತ್ತೆ. ಅದೇ ರೀತಿ ಆ ದಿನ ನೀವು ಸತ್ಯನಾರಾಯಣ ಪೂಜೆ ಮಾಡಿಸಿದ್ದೇ ಆದಲ್ಲಿ ಸ್ವಾಮಿ ಸತ್ಯನಾರಾಯಣ ಕೃಪೆ ಸದಾ ನಿಮ್ಮ ಬೆನ್ನಿನ ಹಿಂದೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರಸ್ಥರಿಗೆ ಈ ಒಂದು ತಿಂಗಳು ನಿಮಗೆ ಒಳ್ಳೆ ಲಾಟ್ರಿ ಹೊಡೆದ ರೀತಿಯಲ್ಲಿ ವ್ಯಾಪಾರ ಆಗ್ತಾ ಇರುತ್ತೆ. ಒಂದಿನ ಆಗದಿದ್ದರೆ ನೆಕ್ಸ್ಟ್ ಡೇ, ಇವತ್ತಿಂದು ನಾಳೆದು ಸೇರಿ ಬಂಪರ್ ಡ್ರಾ ಅನ್ನೋ ರೀತಿಯಲ್ಲಿ ನಿಮಗೆ ವ್ಯಾಪಾರ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೆ. ಸಾಮಾನ್ಯವಾಗಿ ಮಿಥುನ ರಾಶಿಯವರು ವ್ಯಾಪಾರ ಹೇಗಿರುತ್ತೆ ಅಂದರೆ, ಇವರು ನಗ್ನಗ್ತಾ ಇದ್ದಾಗ ಚೆನ್ನಾಗಾಗುತ್ತೆ, ದುಃಖದಲ್ಲಿದ್ದಾಗ ವ್ಯಾಪಾರ ಆಗೋದಿಲ್ಲ. ಆದರೆ ಈಗ ಪಿತೃಪಕ್ಷ ಪ್ರಾರಂಭ ಆಗ್ತಾ ಇರುತ್ತೆ. ಬಟ್ ಇವರು ಒಂದು ಟ್ಯಾಗ್ ಚೇಂಜ್ ಮಾಡ್ಕೊಳ್ತಾರೆ, ಲೈನ್ ಅಂತೀವಲ್ಲ, ಅದು ಎಲ್ಲೋ ಒಂದು ಕಡೆ ಬದಲಾವಣೆ ಮಾಡಿಕೊಂಡು ವ್ಯಾಪಾರ ಹುರುಪಿನೊಂದಿಗೆ ಮಾಡ್ತಾರೆ. ಹೀಗಾಗಿ ಈ ಒಂದು ತಿಂಗಳು ವ್ಯಾಪಾರ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ಒಂದು ತಿಂಗಳಲ್ಲಿ ಖರ್ಚುಗಳನ್ನು ಕಂಟ್ರೋಲ್ ಮಾಡ್ತೀರಾ. ಅಂದರೆ ಬೇಡದೇ ಇರೋ ಖರ್ಚುಗಳು ಬಂದಿದ್ದಾಗಿರ್ಬೋದು, ದೂರದ ಪ್ರಯಾಣ ಆಗಿರ್ಬೋದು, ವೈಯಕ್ತಿಕ ಕೆಲವೊಂದು ಚಟಗಳಿರುತ್ತೆ. ಈ ಮಿಥುನ ರಾಶಿಯವರನ್ನ ಅಷ್ಟು ಸಾಮಾನ್ಯ ಅನ್ಕೋಬೇಡಿ, ಇವರು ಎಲ್ಲ ಕಡೆ ಕೈಯಾಡಿಸಿರ್ತಾರೆ. ಬಟ್ ಅದು ಎಲ್ಲೋ ಒಂದು ಕಡೆ ವೀಕ್ನೆಸ್ ಇರುತ್ತೆ, ಆ ಚಟಕ್ಕೆ ಇವರು ಬಲಿಯಾಗ್ಬಿಡ್ತಾರೆ. ಸೊ ಅದು ಈ ತಿಂಗಳು ನೀವೇನು ಮಾಡ್ತೀರಾ, ಕಡಿವಾಣ ಹಾಕುವಂತಾಗುತ್ತೆ. ಯಾಕಂದರೆ ಪಿತೃಪಕ್ಷ, ಮಾತೆ ದುರ್ಗಾ ಮಾತೆ, ನವರಾತ್ರಿಯ ಪೂಜೆ, ಇವರು ಒಂದು ಸ್ವಲ್ಪ ಹೇಗಂದರೆ ದೈವಿಕ ಭಕ್ತರು ಹೌದು, ಬಟ್ ಮಾಡರ್ನ್ ವೈಸು ಹೌದು. ಬಟ್ ಇವರು ಸ್ವಲ್ಪ ದೇವರು ಕಂಡ್ರೆ ಭಯ ಜಾಸ್ತಿ ಮಿಥುನ ರಾಶಿಯವರಿಗೆ. ಅದು ಎಂಥದೇ ಇರಲಿ, ಡಾಕ್ಟರ್ ಇರಲಿ, ಇಂಜಿನಿಯರ್ ಇರಲಿ, ಅವರ ಧಾರ್ಮಿಕತೆ ಅಂತಂತ ಬಂದಾಗ ಒಂದು ಸ್ವಲ್ಪ ಕಟ್ಟುಪಾಡು ಅಂತೀವಿ, ಅದನ್ನು ಪಾಲಿಸ್ತಾರೆ. ಹಾಗಾಗಿ ಈ ತಿಂಗಳು ಏನು ಮಾಡ್ತಾರೆ ಇವರು, ತಮ್ಮ ವೈಯಕ್ತಿಕ ಚಟಗಳಿದೆಯಲ್ಲ ಅದನ್ನು ಕಂಟ್ರೋಲ್ ಮಾಡ್ತಾರೆ ಅಷ್ಟೇ. ಅಂದರೆ ಅದು ಹೆಸರು ಹೇಳೋದು ಬೇಡ, ಗೊತ್ತಾಗಿರುತ್ತೆ ವೈಯಕ್ತಿಕ ಚಟಗಳು ಅಂದರೆ. ಅದು ಕಡಿವಾಣ ಆದಾಗ ಒಂದಿಷ್ಟು ದುಡ್ಡು ಉಳಿಯುತ್ತೆ. ಆ ದುಡ್ಡನ್ನು ಇವರು ಒಂದಿಷ್ಟು ಧಾರ್ಮಿಕ ಪೂಜೆ ಪುನಸ್ಕಾರಗಳಿಗೆ ಉಪಯೋಗಿಸುವಂಥದ್ದಾಗುತ್ತೆ. ಹಾಗೂ ಖರ್ಚಿನ ಒಂದು ಕಡಿವಾಣದ ಒಂದು ಬುದ್ಧಿ ಮುಂದಿನ ದಿನಗಳಲ್ಲಿ ಉಪಯೋಗಿಸಲು ಅನುಕೂಲವಾಗುತ್ತೆ ಅಂತಲೂ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ತಿಂಗಳು ಒಂದಿಷ್ಟು ಪ್ರಯಾಣಗಳು ಉಂಟು. ಆ ಪ್ರಯಾಣದಿಂದ ಒಂದಿಷ್ಟು ಲಾಭಗಳು ಉಂಟು. ಇದರಿಂದ ನಿಮ್ಮ ಹೆಸರು ಅಥವಾ ನಿಮ್ಮ ಐಡೆಂಟಿಫಿಕೇಷನ್ ಗುರುತಿಸಲಾಗುತ್ತೆ. ಹಾಗೂ ಏನಾದರೂ ನೀವು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದ ಹೋದ ತಿಂಗಳದ್ದು ಈ ತಿಂಗಳು ಅದಕ್ಕೆ ಕನ್ವರ್ಟ್ ಆಗುತ್ತೆ. ಒಂದಿಷ್ಟು ಅವಕಾಶಗಳು ಬರುವಂಥದ್ದಾಗತ್ತೆ. ನಿಮಗೆ ಕೆಲಸ ಹುಡುಕಿಕೊಂಡು ಬರುವಂಥದ್ದಾಗತ್ತೆ. ಇಂಥದ್ದೇ ಪರ್ಟಿಕ್ಯುಲರಾಗಿ ಈ ಕ್ಯಾಂಡಿಡೇಟ್ನನ್ನೇ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿರ್ತಾರೆ, ಆ ಕ್ಯಾಂಡಿಡೇಟ್ ನೀವೇ ಆಗಿರ್ತೀರಾ ಅಂತಲೂ ಹೇಳ್ಬೋದು. ಅಂದರೆ ಅಷ್ಟು ಅವಕಾಶಗಳು ಈ ತಿಂಗಳು ಮಿಥುನ ರಾಶಿಯವರಿಗೆ ಸಿಗ್ತಾ ಇದೆ. ಅದು ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಹೇಗಾದರೂ ತಿಳ್ಕೊಳ್ಳಿ. ಸೊ ವ್ಯಾಪಾರದಲ್ಲಂತೂ ತುಂಬ ಲಾಭ ಇದೆ. ಪಿತೃಪಕ್ಷ ಬೇರೆಯವ್ರಿಗೆ ಎಫೆಕ್ಟ್ ಇದ್ದರೆ ನಿಮಗೆ ಎಫೆಕ್ಟ್ ಇರಲ್ಲ. ನಿಮ್ಮದೊಂಥರ ಐಡಿಯಾ ಬೇರೆ ಏನೋ ಕನ್ವರ್ಟ್ ಮಾಡ್ತೀರಾ, ಏನೋ ಆಫರ್ ಕೊಡ್ತೀರಾ, ಅದು ಕ್ಲಿಕ್ ಆಗಿಬಿಡುತ್ತೆ, ಒಳ್ಳೆ ವ್ಯಾಪಾರ ಮಾಡ್ತೀರಾ, ತುಂಬ ಸಂತೋಷ. ಬಟ್ ವೃತ್ತಿ ಬದುಕಿನಲ್ಲಿ ಅವಕಾಶಗಳು ಜಾಸ್ತಿ ಬರುತ್ತೆ. ಯಾರು ಅನ್ಎಂಪ್ಲಾಯ್ಡ್ ಇದ್ದೀರೋ ಅವರಿಗೆ ಜಾಬ್ ಸಿಕ್ಕೇ ಸಿಗುತ್ತೆ. ಇನ್ನು ಯಾರು ಬದಲಾವಣೆ ಬಯಸ್ತಾ ಇದ್ದಾರೋ ಅವರಿಗೂ ದೇವರು ಕೃಪೆ ಮಾಡ್ತಾನೆ ಅಂತಲೇ ಹೇಳ್ಬೋದು. ಸೊ ಇನ್ನು ಮನೆಯಲ್ಲಿ ನೋಡೋದಾದರೆ ಹಬ್ಬ ಹರಿದಿನಗಳು, ಒಳ್ಳೆ ಭರ್ಜರಿ ಊಟ ಸಿಗುವಂಥದ್ದೇ. ಯಾಕಂದರೆ ಮಿಥುನ ರಾಶಿಯವರು ಊಟದ ಪ್ರಿಯರು, ಭೋಜನ ಪ್ರಿಯರು, ತಿಂಡಿ ಬಾಕರು, ಅಥವಾ ಏನಂತೀರ ಇವ್ರನ್ನ ಕಂಡ್ರೆ ಹೇಗಂದರೆ ಎರಡು ದ್ವಿ ಸ್ವಭಾವ, ಒಂದು ಹೆಣ್ಣು ಗಂಡು, ಅಂದರೆ ಎರಡೂ ಪಾತ್ರ ಇವರೇ ಮಾಡ್ತಾರೆ. ಏನಾದರೂ ಏಕಾಂಗಿ ಪಾತ್ರ ಇವ್ರಿಗೆ ಕೊಟ್ಬಿಟ್ರೆ ಅತ್ತೆನೂ ಇವರೇ ಆಗ್ತಾರೆ, ಮಾವನೂ ಇವರೇ ಆಗ್ತಾರೆ, ಮಗಳು ಇವರೇ ಆಗ್ತಾರೆ, ಮಗನೂ ಇವರೇ ಆಗ್ತಾರೆ, ಹೆಂಡ್ತಿನೂ ಇವರೇ ಆಗ್ತಾರೆ, ಗಂಡನೂ ಇವರೇ ಆಗ್ತಾರೆ. ಅಂದರೆ ಈ ಮಿಥುನ ರಾಶಿಯವರು ಒಂಥರ ತುಂಬ ಚೆನ್ನಾಗಿರುತ್ತೆ ಅವ್ರದ್ದು ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರಲ್ಲಿ ಈಗೇನಾಗುತ್ತೆ, ಭೋಜನ ಪ್ರಿಯರು, ಹಬ್ಬ ಇದೆ, ಪಿತೃಪಕ್ಷ ಇದೆ, ಸರಿಯಾಗಿ ಬಾರಿಸ್ತಾರೆ ಅಷ್ಟೇ. ಅದು ಮಠಮಾನ್ಯಗಳಾಗಿರ್ಬೋದು, ಮನೆ ಆಗಿರ್ಬೋದು, ಹೇಗಾದರೂ ತಿಳ್ಕೊಳ್ಳಿ. ಸೊ ಊಟಕ್ಕೆ ಈ ತಿಂಗಳು ಮಿಥುನ ರಾಶಿಯವರಿಗೆ ಯಾವುದೇ ರೀತಿ ಕೊರತೆ ಇರೋದಿಲ್ಲ, ಅಷ್ಟು ಗ್ಯಾರಂಟಿ ಹೇಳ್ಬೋದು. ಸೊ ತಮಾಷೆ ಹೇಳಿದ್ವಿ, ಇರಲಿ. ಒಳ್ಳೆಯ ಭೋಜನ ಸಿಗುವಂಥದ್ದಾಗುತ್ತೆ ಈ ತಿಂಗಳು. ತುಂಬ ದಿನಗಳ ನಂತರ ಒಳ್ಳೆಯ ಮನಸ್ಸಿಗೆ ಹಿತವಾದ ಊಟ ಹಾಗೂ ನಿಮಗೆ ಪ್ರಿಯವಾದ ತಿಂಡಿ ಅಥವಾ ಊಟ ಸಿಗುವಂಥದ್ದಾಗುತ್ತೆ ಈ ತಿಂಗಳು. ಇಡೀ ತಿಂಗಳಂದ್ರೂ ತಪ್ಪಾಗೋದಿಲ್ಲ, ಸೆಪ್ಟೆಂಬರ್ ತಿಂಗಳು ಅಷ್ಟು ಚೆನ್ನಾಗಿರುತ್ತೆ. 2 ಏಕಾದಶಿ ಕಟ್ ಆಫ್ ಮಾಡಿ, 1 ಅಮಾವಾಸ್ಯೆ ಕಟ್ ಆಫ್ ಮಾಡಿ, 3 ಅಂದರೆ 30 ದಿನದಲ್ಲಿ 3 ಅಂದರೆ 27, 27ರಲ್ಲಿ ಒಂದು 25 ದಿನ ಅಂತ ಒಳ್ಳೆ ಮೃಷ್ಟಾನ್ನ ಭೋಜನ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಏನಾಗುತ್ತಂದರೆ ನಿಮಗೆ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ ಬೀಳುತ್ತೆ ಈ ಮಿಥುನ ರಾಶಿ ಜಾತಕರಿಗೆ. ಏನೋ ಒಂದಿಷ್ಟು ಮನೆಯ ಜವಾಬ್ದಾರಿಗಳು ಯಾವುದೋ ಒಂದು ಬಲವಾದ ಕಾರಣದಿಂದ ನಿಮ್ಮ ಹತ್ರಕ್ಕೆ ಬರುತ್ತೆ, ಅದನ್ನು ಯಶಸ್ವಿಯಾಗಿ ಖಂಡಿತವಾಗಿ ನಿಭಾಯಿಸ್ತೀರ ನಿಮ್ಮ ಒಂದು ಓನ್ ಬುದ್ಧಿಯಿಂದ. ಅದಕ್ಕೊಂದು ಚೇಂಜ್ ವಾತಾವರಣ ಮಾಡಿ ಯಶಸ್ವಿಯಾಗಿ ನಿಭಾಯಿಸಿ ಅವರನ್ನು ಕಿವಿ ಹಿಂಡುವಂತೆ ಮತ್ತೆ ಪುನಃ ಅವರಿಗೆ ಒಪ್ಪಿಸ್ತೀರ. ನೋಡಿ, ನೀವು ಕೊಟ್ಟಿರೋದು ಈ ರೀತಿ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆದರೆ ಓಕೆ, ಇಲ್ಲದಿದ್ದರೆ ನೀವೇ ಇಟ್ಕೊಳ್ಳಿ ನಿಮ್ಮ ಕೆಲಸ ಅಂತ ಒಪ್ಪಿಸ್ಬಿಡ್ತೀರ. ಅವನ ಅಯ್ಯೋ ಇವನು ಯಾರ ಮಾಡಲ್ಲ ಅಂತ ಹೇಳಿದ್ರೆ ಮಾಡಿಕೊಟ್ಬಿಟ್ಟ, ಆಯ್ತಪ್ಪ ನೀನೇ ಮಾಡಿ ಕಂಟಿನ್ಯೂ ಈ ತಿಂಗಳು ಅಂತ ಹೇಳ್ಬಿಡ್ತಾರೆ. ಹಾಗೆ ಸ್ವಲ್ಪ ಚೇಂಜಸ್ ಆದ್ರೂ ಬದಲಾವಣೆ ಖಂಡಿತವಾಗಿ ಮಾಡಿಕೊಂಡು ಅದನ್ನು ಯಶಸ್ವಿ ಆಗ್ತೀರಾ ಅಂತ ಹೇಳ್ಬೋದು. ಇನ್ನು ಸಿನಿ ರಂಗ, ಕ್ರೀಡಾರಂಗ ಮತ್ತು ಇನ್ನಿತರ ಒಂದು ವೃತ್ತಿ ಬದುಕಿನಲ್ಲಿರ್ತಕ್ಕಂಥವರಿಗೆ ನಿಮಗೂ ಕೂಡ ಅಷ್ಟೇ ಅವಕಾಶಗಳು ಚೆನ್ನಾಗಿ ಕೂಡಿ ಬರುವಂಥದ್ದಾಗುತ್ತೆ. ಮತ್ತು ನಿಮ್ಮ ಹೆಸರು ಕೀರ್ತಿ ತುಂಬ ಬೇರೆ ಬೇರೆ ಕಡೆ ಪ್ರಚಲಿತಗೊಳ್ಳುತ್ತೆ ಮತ್ತು ಹುಡುಕಿಕೊಂಡು ಬರುತ್ತೆ ಕೆಲವು ಅವಕಾಶಗಳು ಅಂತಲೇ ಹೇಳ್ಬೋದು. ಇನ್ನು ಮಹಿಳೆಯರಿಗೆ ಹೇಳೋದಾದರೆ, ಮಾತೆಯರಿಗೆ ಈ ತಿಂಗಳು ಏನಾಗುತ್ತೆ, ನಿಮಗೆ ಒಂದು ಸ್ವಲ್ಪ ಬಿಡುವಿಲ್ಲದ ಕಾರ್ಯಗಳು, ಹಬ್ಬ, ಈ ಕಡೆ ಪಿತೃಪಕ್ಷ, ಮತ್ತು ಕೆಲವೊಂದು ನಿಮ್ಮ ವೈಯಕ್ತಿಕ ಮನೆಯಲ್ಲಿ ನಡೆಯತಕ್ಕಂಥ ಶುಭ ಕಾರ್ಯಗಳು, ಇವೆಲ್ಲವೂ ನಿಮಗೆ ಒಂದು ಸ್ವಲ್ಪ ಬಿಡುವಿಲ್ಲದ ತಿಂಗಳು ಅಂತಲೇ ಕರಿಬೋದು ಮಾತೆಯರಿಗೆ. ಹಾಗಾಗಿ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆಗೆ ಗಮನ ಕೊಡಿ ಅಷ್ಟೇ, ಬೇರೆ ಏನೂ ಇಲ್ಲ. ಆರೋಗ್ಯ ಸ್ವಲ್ಪ ಏರುಪೇರು ಉಂಟಾಗುತ್ತೆ, ಸರಿಯಾದ ಊಟ ಇಲ್ಲದೆ, ನಿದ್ದೆ ಇಲ್ಲದೆ, ಬರೀ ಕೆಲಸ ಕೆಲಸ ಅಂತ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಟರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು.
ಇನ್ನು ಈ ಒಂದು ತಿಂಗಳಲ್ಲಿ ನಿಮಗೆ ಪರಿಹಾರ ಅಂತ ಹೇಳೋದಾದರೆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠನೆ ಮಾಡಿ. ಹಾಗೂ ವಿಷ್ಣು ಸಹಸ್ರನಾಮ ಸ್ತೋತ್ರದ ಬುಕ್ ಬರುತ್ತೆ. ಸೊ ಆ ಬುಕ್ಕನ್ನು ದಾನವಾಗಿ ನೀಡಿ. ಒಂದು 9 ಜನಕ್ಕೆ, 21 ಜನಕ್ಕೆ, 48 ಜನಕ್ಕೆ ಅಥವಾ 108 ಜನಕ್ಕೆ, ನಿಮ್ಮ ಯಥಾಭಕ್ತಿ ಯಥಾಶಕ್ತಿ. ಒಂದು ಸ್ವಲ್ಪ ಪ್ರಿಂಟ್ ಚೆನ್ನಾಗಿರೋದಾದರೆ 50 ರೂಪಾಯಿಗೆ ಸಿಗುತ್ತೆ ಒಂದು ಬುಕ್ಕು. ನೀವು 5 ಜನ ಕೊಡಬೇಕು ಅಂದ್ಕೊಂಡಿದ್ದೀರಾ, ಕೊಡಿ. ಎಷ್ಟಾಯಿತು? 250 ರೂಪಾಯಿ. ಅದಕ್ಕೊಂದು 21 ರೂಪಾಯಿನೋ, 11 ರೂಪಾಯಿನೋ, 51, 101 ದಕ್ಷಿಣೆ ಸಮೇತ ಕೊಡಿ. ಇದರಿಂದ ಏನಾಗುತ್ತೆ, ಅವರು ನಿತ್ಯ ಬ್ರಾಹ್ಮಣರು ಯಾರಿಗೆ ಕೊಟ್ಟಿರ್ತೀರೋ ಅಥವಾ ಯಾರಿಗೆ ನೀವು ಕೊಡಬೇಕಂತೀರೋ ಆ ವ್ಯಕ್ತಿ ಏನಾದರೂ ಆ ಬುಕ್ಕಿನಲ್ಲಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಅವರೂ ಓದ್ತಾ, ಆ ಬುಕ್ ನೋಡ್ತಾ ಹೇಳ್ತಾ ಇದ್ದಾಗ ಏನಾಗುತ್ತೆ, ನಿಮಗೂ 1% ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಅದು ಬ್ರಾಹ್ಮಣರಿಗಾದರೂ ಕೊಡಿ, ನಿಮ್ಮ ಸ್ನೇಹಿತರಿಗಾದರೂ ಕೊಡಿ, ನಿಮ್ಮ ಸಂಬಂಧಿಕರಿಗಾದರೂ ಕೊಡಿ. ವಿಷ್ಣು ಸಹಸ್ರನಾಮ ಬುಕ್ಕನ್ನು ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ 9, 11, 18, 21, 54, 108, ನಿಮಗೆ ಎಷ್ಟು ಬುಕ್ಕು ಕೊಡಬೇಕನ್ಸುತ್ತೆ ಈ ನಂಬರ್ಗಳಲ್ಲಿ ಆಯ್ಕೆ ಮಾಡಿಕೊಂಡು ಅಷ್ಟು ಬುಕ್ಕುಗಳನ್ನು ದಾನವಾಗಿ ನೀಡಿ ಅಂತಲೇ ಹೇಳ್ಬೋದು. ಇನ್ನು ಪಿತೃಪಕ್ಷ ಇದೆ, ನವರಾತ್ರಿ ಇದೆ. ಹಾಗಾಗಿ ಬ್ರಾಹ್ಮಣರಿಗೆ ದವಸ ಧಾನ್ಯ, ನೂತನ ವಸ್ತ್ರ ಅಥವಾ ಇನ್ನಿತರ ಒಂದಿಷ್ಟು ಪೂಜೆಗೆ ಬೇಕಾಗಿರ್ತಕ್ಕಂತಹ ಪದಾರ್ಥಗಳಾಗಿರ್ಬೋದು, ಅಥವಾ ಈ ಪೂಜೆಗೆ ಸಂಬಂಧಪಟ್ಟಂಥ ತೀರು ಸೌಂಟು, ತಾಲಿ, ತಂಬಿಗೆ, ಗಂಟೆ, ಜಾಗಂಟೆ, ಏನು ಅವಶ್ಯಕತೆ ಇದೆ ಆ ಬ್ರಾಹ್ಮಣರಿಗೆ ಕೇಳಿಬಿಟ್ಟು ಕೊಡೋದು ತುಂಬ ಉತ್ತಮ. ಅಂದರೆ ಅವರು ನಿತ್ಯ ಪೂಜೆಗೆ ಉಪಕಾರವಾಗುತ್ತೆ ಒಂದು. ಎರಡನೇದು, ಅದನ್ನು ಉಪಯೋಗಿಸೋದ್ರಿಂದ ನಿಮಗೆ ಪುಣ್ಯ ಬರುತ್ತೆ. ಅಭಿಷೇಕದ ತಟ್ಟೆ ಆಗಿರ್ಬೋದು, ಅಭಿಷೇಕ ಮಾಡುವಂಥ ಶಂಖ ಆಗಿರ್ಬೋದು, ಏನು ನಿಮಗೆ ಏನು ಮನಸ್ಸಿಗೆ ಕೊಡಬೇಕನ್ಸುತ್ತೋ ಅಥವಾ ಅವರು ಏನು ಕೇಳ್ತಾರೋ ಅದನ್ನು ದೇವಸ್ಥಾನದಲ್ಲಿರ್ತಕ್ಕಂಥ ಪುರೋಹಿತರಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ಜ್ಯೋತಿಷ್ಯಗಾರರಾಗಿರ್ಬೋದು, ಯಾರಿಗಾದರೂ ಸರಿ ಪಿತೃಪಕ್ಷ ಇದೆಯಲ್ಲ, ಅದು ದಾನ ಮಾಡಿದಾಗ ಏನಾಗುತ್ತೆ, ನಿಮಗೆ ಇರ್ತಕ್ಕಂಥ ಪಿತೃದೋಷ ಆಗಿರ್ಬೋದು ಅಥವಾ ಕೆಲಸದಲ್ಲಿರ್ತಕ್ಕಂಥ ಅಡೆತಡೆಗಳಾಗಿರ್ಬೋದು, ಅದು ದೂರವಾಗತ್ತೆ ಅಂತಲೇ ಹೇಳ್ಬೋದು. ಇದು ಪರಿಹಾರ. ಸೊ ಇದನ್ನು ಮಾಡಿದರೆ ನಿಮಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ತುಂಬ ಅನುಕೂಲತೆ ಇದೆ. ಓವರಾಲ್ ಆಗಿ ಹೇಳೋದಾದರೆ ಮಿಥುನ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳು ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯ ತೊಂದರೆಗಳು ಎಂಥದ್ದು ಇರೋದಿಲ್ಲ. ಇದ್ರೂ ಆರೋಗ್ಯದ ವಿಷಯವಾಗಿ ಒಂದು 10% ಇರುತ್ತೆ, ಅದನ್ನು ಸರಿಪಡಿಸ್ಕೊಳ್ಬೋದು ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ, ಹಾಗೂ ನಮ್ಮ SSV ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋ ನಿಮಗೆ ಕ್ಷಣಾರ್ಧದಲ್ಲಿ ನಿಮಗೆ ತಿಳಿಸುವಂಥದ್ದಾಗುತ್ತೆ ಅಂತ ಹೇಳುತ್ತಾ ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.